Hi guys, welcome to the Nethra Satish YouTube channel. ಹಾಗೆ ಇವತ್ತು ನಾನು ಒಂದು ಒಳ್ಳೆಯ ರೆಸಿಪಿನೇ ಮಾಡ್ತಾಯಿದ್ದೀನಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಆರೋಗ್ಯಕರವಾದ ಒಂದು ಒಳ್ಳೆ ಪಕೋಡ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ ಏನೆಲ್ಲ ಬೇಕು ಅಂತ. ನೋಡಿ, ಇದು ನಾನು ಆ್ಯಕ್ಚುಲಿ ಸೋಕ್ ಮಾಡೋದನ್ನು ತೋರಿಸಿಲ್ಲ, ಇದು ಬೆಳಗ್ಗೆನೇ ನಾನು ಸೋಕ್ ಮಾಡಿಟ್ಟಿದ್ದೆ. ನೀವು ಒಂದು ಎರಡು ಮೂರು ಅವರ್ ಸೋಕ್ ಮಾಡಿದರೆ ಸಾಕಾಗುತ್ತೆ. ಇದು ಕಡಲೆ ಬೇಳೆ ಇದು. ಹಾಗೆ ಇದು ಹೈಲೈಟ್ ಅಂದರೆ ಇದೆ ಇದರಲ್ಲಿ, ಇದರದ್ದು ವಿಶೇಷ ಏನು ಅಂದರೆ ಇದು ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನ ಪಕೋಡ ಮಾಡೋದು ಇವತ್ತು. ಬನ್ನಿ, ಎಲ್ಲ ಸೊಪ್ಪಲ್ಲೂ ನಾವು ಸೊಬ್ಬಕ್ಕೆಲ್ಲ ಹಾಕಿ ಮಾಡ್ತೀವಲ್ಲ ಅದೇ ಥರ ಇದು ನುಗ್ಗೆ ಸೊಪ್ಪಿನ ಪಕೋಡ ಅಂತಲೇ ಹೇಳ್ಬೋದು. ಈ ಚಳಿಗೆ, ಈ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಒಂದು ಸ್ವಲ್ಪ ತೊಗೊಂಡಿದ್ದೀನಿ ನಾನು. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಐದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಚೂರು ಶುಂಠಿ ತೊಗೊಂಡಿದ್ದೀನಿ, ಎರಡು ಪೀಸು ಚಕ್ಕೆ ತೊಗೊಂಡಿದ್ದೀನಿ. ಇದೆಲ್ಲವೂ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗುತ್ತೆ. ನಿಮಗೆ ನುಗ್ಗೆ ಸೊಪ್ಪು ಸ್ವಲ್ಪ ದೊಡ್ಡದಾಗಿದೆ ಅಂತ ಫೀಲ್ ಆದರೆ ಇದನ್ನ ಕೂಡ ಕಟ್ ಮಾಡಿ ಹಾಕ್ಕೋಬೋದು, ಹಾಗೆ ಕೂಡ ಹಾಕ್ಬೋದು. ಬಟ್ ಕಟ್ ಮಾಡಿದ್ರೆ ಬೆಟರು, ಬಾಯಿಗೆ ಸಿಗಲ್ಲ, ಆವಾಗ ಚೆನ್ನಾಗಿ ತಿನ್ಬೋದು ಮಕ್ಕಳೆಲ್ಲ. ಬನ್ನಿ, ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊಬರ್ತೀನಿ. ನೋಡಿದ್ರಲ್ವ, ಈ ಥರ ಹಾಕ್ಕೊಂಡು ಸ್ವಲ್ಪ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಆಗಲ್ಲ, ತರಿ ತರಿಯಾಗಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಬಿದ್ದೀನಿ, ಜಾಸ್ತಿ ಏನು ರುಬ್ಬಿಲ್ಲ ಇದಕ್ಕೆ. ಬನ್ನಿ, ಇವಾಗ ತುರಿದಿರೋ ರುಬ್ಬ ಇರುವಂಥ ಒಂದು ಇದು ನೋಡಿ, ಇಷ್ಟ ಆದರೆ ಸಾಕಾಗುತ್ತೆ. ಇದೆಲ್ಲ ಇವಾಗ ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಹಾಗೆ ಇವಾಗ ಇವಾಗ ಏನಿದೆ, ಇವಾಗ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಐದು ಮೆಣಸಿನ್ಕಾಯಿ, ಹಾಗೆ ಕಟ್ ಮಾಡಿರುವ ಶುಂಠಿ, ಚಕ್ಕೆ ಇದನ್ನು ಕೂಡ ಇದರ ಜೊತೆಗೆ ಹಾಕ್ಕೋಬೇಕಾಗುತ್ತೆ. ಇದನ್ನು ಕೂಡ ಗ್ರೈಂಡ್ ಮಾಡ್ಕೋಬೇಕು, ಇಲ್ಲಾಂದರೆ ಬಾಯಿ ಬಾಯಿಗೆ ಸಿಗುತ್ತಲ್ಲ, ಚೆನ್ನಾಗಿರಲ್ಲ. ನೋಡಿದ್ರಲ್ವ, ಈ ಥರ ನಾನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಯಾಕಂದರೆ ಬಾಯಿ ಸಿಕ್ಕಿದ್ರೆ ಮಕ್ಕಳೆಲ್ಲ ಬಿಸಾಕ್ಬಿಡ್ತಾರೆ ಅನ್ನೋ ಕಾರಣಕ್ಕೆ. ನೋಡಿದ್ರಲ್ವ, ಇದೇ ಕಟ್ ಮಾಡಿರುವಂಥ ಇದು ಕೂಡ ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ, ಉಪ್ಪು ಕೂಡ ತಗೊಂಡಿದ್ದೀನಿ. ಇದನ್ನ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿದ್ರಲ್ವ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇನ್ನೊಂದು ಐದು ನಿಮಿಷ ಇದ್ಬಿಡೋಣ. ಇದು ಬಂದುಬಿಟ್ಟು ಸೋಂಪು, ಇದು ಕೂಡ ಡೈಜೆಷನ್ ಒಳ್ಳೆ ಡೈಜೆಷನ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಸೋಂಪು ಬೀಜನೂ ಹಾಕಿದ್ದೀನಿ. ಅದನ್ನು ನಿಮಗೆ ಕೈ ಆಡಿಸ್ಕೊಡ್ತೀನಿ. ಇವಾಗ ಇದೇ ಗ್ಯಾಪಲ್ಲಿ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಬಿಡೋಣ. ಓಕೆ, ಸ್ಟವ್ ಇಟ್ಟಾಯಿತು. ಇವಾಗ ಎಣ್ಣೆ ಬನ್ನಿ, ಇವಾಗ ಎಣ್ಣೆಯನ್ನು ಹಾಕ್ಕೊಳ್ಳೋಣ.
ಹಾಗೆ ಈ ಥರ ನೋಡಿ, ಈ ಥರ ಈ ಥರ ಈ ಥರ ತಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಇದನ್ನು ಎಣ್ಣೆಗೆ ಹಾಕೋಣ. ಸ್ವಲ್ಪ ತೆಳುವಾಗೆ ತಟ್ಕೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಕುಕ್ ಆಗುತ್ತೆ. ಸಿಮ್ಮಲ್ಲಿಡೋಣ, ಇನ್ನೊಂದು ಮಾಡ್ಕೊಳ್ಳೋವರೆಗೂ ಅದು ಓವರ್ ಕುಕ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ತುಂಬಾ ಚೆನ್ನಾಗಿರುತ್ತೆ ಈ ವೆದರ್ಗೆ ಒಂದು ಜೊತೆ ಒಂದು ಟೀನೋ ಕಾಫಿನೋ ಇದ್ದರೆ ಇದು ತುಂಬಾ ಒಳ್ಳೆಯ ಆರೋಗ್ಯವಾಗಿರುತ್ತೆ. ಹಾಗೆ ನಮಗೆ ಬಾಯಿಗೆ ಟೇಸ್ಟಿಯಾಗಿ ಬೇಕಂದ್ರೂ ಕೂಡ ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಗ್ಯಾಸ್, ನೀವು ಕೂಡ ಟ್ರೈ ಮಾಡಿ. ಹಾಗೆ ಮಕ್ಳಿಗೂ ಕೂಡ ಒಳ್ಳೆಯದು. ನುಗ್ಗೆ ಸೊಪ್ಪು ಕೊಡೋದ್ರಿಂದ ನಾವು ಹಾಗೆ ಕೊಟ್ಟರೆ ತಿನ್ನಲ್ಲ ಅಲ್ವಾ, ಈ ಥರ ಎಲ್ಲ ಮಾಡಿಕೊಟ್ರೆ ಮಕ್ಕಳ ಆರೋಗ್ಯನೂ ನೋಡಬೇಕಾಗುತ್ತೆ, ಒಂದು ಸೈಡಲ್ಲಿ ನಾವು ಟೇಸ್ಟ್ ಕೂಡ ಬರೋ ಥರ ಎರಡೂ ಮ್ಯಾನೇಜ್ ಮಾಡಿ ಅಮ್ಮಂದಿರು ನಾವು ಪ್ಲ್ಯಾನ್ ಮಾಡಿ ಮಕ್ಕಳಿಗೆ ಕೊಡ್ತೀವಲ್ಲ ಅಷ್ಟೇ. ನೋಡಿ, ಇದು ಆವಾಗಲೇ ಹಾಕಿರೋದಲ್ಲ, ಸ್ವಲ್ಪ ಟರ್ನ್ ಮಾಡ್ಕೊಳ್ಳುವ. ಇದು ಕೂಡ ಎಣ್ಣೆಲಿ ಹಾಕೋದ್ರಿಂದ ನಾವು ಇದು ನುಗ್ಗೆ ಸೊಪ್ಪು ಕಹಿ ಕೂಡ ಇರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಇದು ಕೂಡ ಆರೋಗ್ಯದ್ದು ಎಲ್ಲರಿಗೂ ಶೇರ್ ಮಾಡೋಣ, ಹಾಗೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸಿ ಈ ವಿಡಿಯೋನ ನಿಮಗೆ ತಂದಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವೆದರ್ಗೆ, ಈ ಚಳಿ ಇರೋದಕ್ಕೆ ಬ್ಯಾಂಗ್ಳೂರು ಕ್ಲೈಮೇಟ್ ಎಲ್ಲ ಕಡೆ ಇದೇ ಥರ ಇದೆ ಅಂತ ಅನಿಸುತ್ತೆ. ಬಟ್ ನಮಗೇನು ಬ್ಯಾಂಗ್ಳೂರಲ್ಲಿ ತುಂಬ ಚಳಿ ಅಂತ ಅನಿಸ್ಬಿಟ್ಟಿದೆ. ಹಾಗಾಗಿ ಈವ್ನಿಂಗಲ್ಲಿ ಒಂದು ಒಳ್ಳೆ ಸ್ನ್ಯಾಕ್ ಮಾಡುವ ಅಂತ ಈ ವಿಡಿಯೋ ನಿಮಗಾಗಿ ಮಾಡಿದ್ದೀನಿ. ನೋಡಿ, ಇದು ಸ್ವಲ್ಪ ಬೇಗನೆ ಹಾಕಿದ್ದೆ ಅಲ್ವಾ, ಇದು ಸ್ವಲ್ಪ ಬ್ರೌನ್ ಆಗಿದೆ. ಇಷ್ಟಾದರೆ ಸಾಕು. ಇದನ್ನು ನಾವು ತಕ್ಕೊಳ್ಳೋಣ, ತೆಗೆದು ಸರ್ವ್ ಮಾಡೋಣ. ಹಾಗೆ ಗ್ಯಾಸ್, ನೋಡಿದ್ರಲ್ವ ನುಗ್ಗೆ ಸೊಪ್ಪಿನ ಪಕೋಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿದೆ ಈ ವೆದರ್ಗೆ. ನೋಡಿ, ನೀವು ಕೂಡ ಮಾಡಿ. ಹಾಗೆ ಬಿಸಿ ಬಿಸಿ ಒಂದು ಗ್ಲಾಸ್ ಟೀಯನ್ನು ಮಾಡಿ ಈ ಥರ ಮಾಡಿಕೊಡಿದ್ರೆ ವಾವ್, ಈವ್ನಿಂಗ್ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಒಂದು ಸತಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಗ್ಯಾಸ್. ಹಾಗೆ ನೋಡಿದ್ದಕ್ಕೆ thank you so much. ನನ್ನ ವಿಡಿಯೋ ಇಷ್ಟೊತ್ತು ಸ್ಕಿಪ್ ಮಾಡದೆ ನೋಡಿ ಗ್ಯಾಸ್. ಹಾಗೆ ಸಪೋರ್ಟ್ ಯಾವಾಗಲೂ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಲಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗೆ ಬಂದಿದೆ ಅಂದ್ಬಿಟ್ಟು ಮೆಸೇಜ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ guys. Thank you so much ಇಷ್ಟೊತ್ತು ಸಪೋರ್ಟ್ ಮಾಡಿ.